ಇಲ್ಲಿ ಮೆಟ್ ಚಲೋ ಇಲ್ಲ, ಇಲ್ಲಿ ಚಲೋ ಇಲ್ಲ. ಹಾ, ಇದು ಕರೆಕ್ಟ್ ಐತಿ ನೋಡ್ರಿ, ನಾಳೆ ಐತ್ಲೆ.
ಹೋಗ್ಬರ್ರಿ.
ಅಲ್ಲೇ ಹೋಗೊಂಬರ್ರಿ.
ಭೂತ್ ಬಂಗ್ಲಿ ಇದ್ದಂಗ ಐತಿ.
ಏ, ಯಾವ ಭೂತ್ ಬಂಗ್ಲೆ ಬಾರ್ಲಿ ಅಪ್ಪ, ನಾವ್ ಹೊರಗ್ ಕುಂತ್ಕೊಂಡ್ ಕುಡಿತೀವಿ, ನಾವೇನ್ ಒಳಗ್ ಹೋಗ್ತೀವಣ? ಎದಕ್ ಎದರ್ತೀರಿ? ನಾ ಇರಕ್ರಿ ಎದ್ರ ಬಿಡ್ರಿ, ಯಾರೇ ಎದ್ರ ಬಿಡ್ರಿ, ನಾ ಇರ್ತೀನಿಲ್ಲ ಸಾಕ. ಬರಬ್ಬರಿ ತೋಡ ಮೆಟ್.
ಕುಂದ್ರಾಕ ಕಿತ್ತೈತಿ.
ಬೇಡ ಬೇಡ, ಬಿಚ್ಚ ಬಿಡ್ರಪ್ಪ, ಕುಡಿಯನ್ರಿ ಆರಾಮ್ಸಿರಿ.
ಆಯ್ತ್ ತಗೋರಪ್ಪ. ಹಾ, ನಿಲ್ಲದ.
ಅಯ್ಯಪ್ಪ, ಇದು ಜಾಗ ಸಜ್ಜಿಲ್ಲ, ಅಲ್ಲಿ ಹೋಗೊಂಬರ್ಲಿಯಪ್ಪ. ಮತ್ತ ತೋರ್ ತೋರಿ ಹಿಡ್ಕೊಲೆ, ಪಾರ್ಟಿ ನಂದ ಐತಿ, ಎದ್ರ ಬೇಡ್ರಿ ನೀವು.
ಬರ್ರಿ. ಇಲ್ಲೇನು?
ಬರ್ರಿ.
ಐತಿ.
ಏ, ಇದಕ್ಕೆ ಏನಾಗೈತೆ ಬರ್ಲೆ ಅಲ್ಲ. ಲೇ, ನಿಂದೇನು ಎದ್ರಿಕೆ ಎದ್ರಿಕೆ ಲೇ, ನಮ್ಮನೆ ಎದುರಿಸಿರ್ತೀನಿ, ಸುಮ್ಮನೆ ಬಾಲೆ ಕುಡಿ.
ಜಾಗ.
ಇಲ್ಲೇ ಜಾಗ ಬರೋಬ್ಬರಿ ಐತಿ, ಆರಾಮ ಕುಡ್ದ ಮಕ್ಕೊಂಡ್ ಹೋಗ್ರಿ.
ಲೇಪ್ಪ, ನಿಮ್ದು ಏನ್ ಕೆಲಸ ಐತಿ ಅದನ್ನ ಮುಗಿಸ್ಕೊಂಡ್ಬಿಡ್ರಿ ಲೇಪ್ಪ.
ಏ, ನೀ ಏನ್ ಎದರ್ತಿ ಬಾಲೆ,
ಲೇ, ನಾನು ಎದುರಿಸಕತ್ತಿಲ್ಲಪ್ಪ.
ನೀ ಬಾ ಕುಡಿ ಬಾ ಪಟ ಪಟ.
ಏ, ನಾ ಕೊಡಿಲ್ಲಪ್ಪ.
ಈ ದವ್ವ ಬಿಡಿಸಿದ ಅಮಾಯಕ, ಅವನ ಹೆಸರು ಚಟ ಚಟ ಪಟ ಪಟ. ಏನ್ಲೇ ಇಟ್ಟು ವಯಸ್ಸಿನಾಗ ದವ್ವ ಬಿಡಿಸ್ಯಾನಂತಲ್ಲವ?
ಯಾದವ? ಮತ್ತೆ ಎದಕ್ಕೆ ಬರಂಗಿಲ್ಲ.
ಏ, ಇದು ಯಾವ್ದೋ ಶಿವರಾಜ್ ಕುಮಾರ್ ಅಂತ ಪಿಕ್ಚರ್ ಬಂದೈತಲ್ಲಿ ನೋಡ್ರಿಲೇ.
ಎಲ್ಲೋ ಏ, ನಾ ಸಂಡೆ ಐತಂತ ಹೋಗೋಣ.
ಹೋಗೋಣ್ರ ನಾಳೆ.
ಮತ್ತೆ ನೋಡ್ರಿ, ರೆಡಿನಾಗಲ್ರಿ ಎಲ್ಲದಕ್ಕೂ. ನೀವು ಪಿಕ್ಚರ್ ನೋಡಕತ್ತೀರಿ, ಇದು ದೆವ್ವದ ಗಂಗ್ಲಿ ಇದ್ದಂಗ ಐತಿ.
ಏ, ಗಂಗದಲ್ಲಿ ಅದು ಬಂಗ್ಲಿ ಅದ.
ಏ, ಇನ್ನೊಂದ್ ಇಟ್ಟು ಎದುರಿಸ್ತಿರ್ಲಿ.
ಹಾ, ಒಲ್ ಬಿಚ್ಚ್ರ ಮಾರಿ, ಪಟ ಪಟ ಬಿಚ್ಚ್ರಿ.
ಏ ತೋರೋ ಯಪ್ಪ, ಎಲ್ಲಾರು ಒಂದೊಂದ್ ಎತ್ರಿ.
ಏ ಕೊಡ್ರಿ ಅಪ್ಪ.
ಏ ತೋಲೆ. ಏ ಅಪ್ಪ, ನಾವ್ ಒಟ್ಟ ಕೊಡಿಯಲ್ಲಪ್ಪ ಯಪ್ಪ.
ಏ ಯಾಕ್ರಿ?
ಇಲ್ಲೇ ದೆವ್ವದ ಬಂಗ್ಲಿ ಇದ್ದಂಗ.
ಏ, ಹೋಗೋನ್ ತೋರ್ಲಿ ಅಪ್ಪ, ಹೋಗೋದ್ ಬಿಡ್ರಿ ಅಲ್ಲ. ಬರ್ರಿ. ಏ, ಇಲ್ಲ ಜಾಸ್ತಿ ಚಲೋ ಐತ್ ಬರ್ಲಿ ಅಪ್ಪ.
ಯಪ್ಪ, ಇರುದ್ದು ಬಂಗ್ಲಿ ಇದ್ದಂಗ ಐತಿ. ನಾನ್ ಅಕ್ಕರ ದಬಕ್ಕಂತ ಮಕ್ಕೊಂಡ್ಬಿಡ್ತೀನಿ.
ಹೋಯ್ತಲ್ಲ. ಇಲ್ಲಿ ಏನಿಲ್ಲ ಅವನು. ಇವ ನೋಡಿ ಎದ್ರ ಸೋಳೆ ಮಗ ಗುರ್ಕಿ ಹೊಡ್ಯ. ಎದ್ದರ್ಲೇ, ಏಯ್ ಏ ಏಯ್ ಮೇಲ ಎದ್ದೇಳ್ರಿ. ಎದ್ದ ಏಯ್ ಎದ್ದ ಬಿಟ್ಟಲ್ಲೇ ವಾ. ಇದೇನ್ ಲೇಪ್ಪ, ಭೂತ್ ಬಂಗ್ಲೆ ಇದ್ದಂಗ ಐತಿ. ನಾ ಸಂಡೆ ನಿಂದೈತ್ ನೋಡ್ ಪಾರ್ಟಿ.
ಕೊಡಸ್ತೀನಿ ತೋರು, ಎದಕ್ ಚಿಂತೆ ಬಿಡ್ತೀರಿ?
ಹ್ಮ್.
ಇಲ್ಲೇ ಭೂತ್ ಬದ್ಲಿ ಲೇ, ಎದಕ್ ಲೇ? ನಾಳೆ ಬೇರೆ.
ಹೌದುಲೇ, ನನ್ ಕಣ್ ನಾ ಮಕ್ಕೊಂದಿನಿ ಅಪ್ಪ.
ಹ್ಮ್.
ಯಾವ್ದಪ್ಪ ಕಣ್ಣು ಮುಂದೆ ಏನೋ ಹೋಗಂಗ ಆಗ್ಬಿಡ್ತಪ್ಪ.
ಏ, ಕುಡ್ದ್ ನಿಷೇಧಂಗ ತೋರ್ರಿ.
ಹಂಗ ಆಗತ್ ಬ್ಯಾಡ.
ಆಗತ್ತೇನ?
ಮತ್ ತಿಳ್ಕಡೆ.
ಏ ಇಲ್ಲ, ಹಿಂಗ್ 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 ಮಾಡ್ಕೊಂತ ಹೋದಂಗ ಆಗ್ಬಿಡ್ತಪ್ಪ ನಮ್ಗ.
ಏ ಹೌದು, ಸಮಯ ಹೋದಂಗ ಕಷ್ಟ ಆಗುತ್ತದ.
ಹ್ಮ್.
ದೆವ್ವ ಮತ್ ಭೂತ್ಲ ಬಂಗ್ಲೆ ಇದ್ದಂಗ ಐತಿ.
ಹೇ, ಯಾವ್ದಿರ್ಲ ಬರ ಹೋಯ್ತು. ನಾವೇನ್ ಅದಕ್ಕ ದವ್ವಕ್ ತೊಂದ್ರೆ ಕೊಟ್ಟಿವ, ಏನ್ ಕೊಟ್ಟಿವ?
ನಾ ಯಾವ ಹೇಳಿದ್ ಕಷ್ಟ ಐತಿ, ಅವ್ನ ಕೈಯ ಮಚ್ಚೈತಿ.
ಹೌದಾ?
ಹ್ಮ್.
ಹ್ಮ್. ಏ ಯಪ್ಪ, ಕತ್ಲ ಬರ್ ಬರ್ ಬರ್ಲಿ ಅಪ್ಪ. ನಾ ಮೊದ್ಲು ಮನಿ ಮುಟ್ಬೇಕು. ಮತ್ತ ನಿಮ್ ಮನ್ಯಾಗ ನೀವ್ ಊಟ ಮಾಡ್ರಿ, ನಮ್ಮ ಮನ್ಯಾಗ ನಾ ಊಟ ಮಾಡ್ತೀನಿ.
ಏ, ನಮ್ಮವ್ವ ಒಂದ್ ಹೊರಗ್ ಹಾಕಿಬಿಟ್ರಿ.
ನಮ್ಮ ಮನ್ಯಾಗ ಉಣ್ಣಕಂತ ಕರ್ಕೊಂಡೋಗ್ತೀನಿ. ದೋಸ್ತಿಕಿನ ಹೆಚ್ಚಿಂದ ಐತಿನ ಇಲ್ಲಿ. ಹಂಗ್ಯಾಕ್ ಮಾಡ್ತೀರಿ? ದೋಸ್ತಿ ಒಳಗ ನಿಯತ್ತಿರ್ಬೇಕು. ರಾತ್ರಿ ಗುಡಮ್ನಾಗ ಮಕ್ಕೊಂಡ್ರಿ ಒಟ್ರು. ಏನಂದೆ? ಡನ್.
ಡನ್.
ಸಂಜೆ ಆತು ಬರ್ಲಿ ಪಟ ಪಟ. ಮಸ್ತ್ ಕತ್ಲಾತಂದ್ರ ನಮ್ಮ ಬಡಿತಾಳ ನಾನು.
ಹಂಗಂದ್ರ ನಡಿ, ನಮ್ಮ ಅವನ ಕೆರ ತೊಗೊಂಬಡಿತಾಳ, ಹೊರಗ್ ಹಾಕ್ಯಾಳ ಇವತ್ ಹೆಂಗಾದ್ರೆ.
ಏ ಹಾಸ್ಗಿ ತೊಗೊಂಡ್ ಬಡ ಬಡ ಬರ್ಲಿ ಅಪ್ಪ, ನಿದ್ದೆ ಬರಾಕತ್ತೈತಿ ನಂಗೆ. ನೀ ಅದ್ರಕೆ ಪದ್ರಕೆ ಅಂದೆ ಒತ್ತ ಒದ್ ಬಿಡ್ತೀನಿ ನಾನು. ಅಲ್ಲಿ ಇಷ್ಟ ಕಾಡಿದಿ, ಇಲ್ಲಿ ಅಷ್ಟ ಕಾಡ್ತಿದ್ದಿ ಅಪ್ಪ ನೀ. ಸುಮ್ಮನೆ ಮಕ್ಕ. ಏ ಯಪ್ಪ.
ಯಪ್ಪ, ನಂಗೆ ಒಂದ್ ಬಂದದ. ಯಪ್ಪ, ಎಂತದ್ರಾಗ ದೇವ್ರು ಹೊಚ್ಚಿ ಕೊಡ್ತಾನ ನೋಡ. ಹ್ಮ್ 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 ಎಂತ ಆನಂದ. ಹಾ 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 ಹಾ. ಯವ್ವ, ಯವ್ವ, ದೇವ್ ಬಂದೈತಿ. ದಡಪ್ಪ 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 ದಡಪ್ಪ, ಏ ಅಲ್ಲಿ ದೆವ್ವ ಐತಿ, ಎದ್ದೇಳು. ದಡಪ್ಪ ದಡಪ್ಪ ದಡಪ್ಪ, ಎದ್ದೇಳ, ಅಲ್ಲಿ ದೆವ್ವ ಐತಿ ಬಾ ನೋಡೋಣ. ಏ ಅಲ್ಲಿ ದೆವ್ವ ಐತಿ ಬಾರೋ ದಡಪ್ಪ ದೊಡಪ್ಪ ದೊಡಪ್ಪ, ಅಲ್ಲಿ ದೆವ್ವ ಐತಿ ಬಾರೋ ದೊಡಪ್ಪ ದೊಡಪ್ಪ ಬಾರೋ ದೊಡಪ್ಪ ದೊಡಪ್ಪ ದೊಡಪ್ಪ,
ಏನ್ಲೆ ಎಂತ ದೆವ್ವ ಎಂತ ದೆವ್ವ
ಅಲ್ಲಿ ನೋಡಂಬ. ಯಪ್ಪ, ದೊಡಪ್ಪ ದೊಡಪ್ಪ, ಅಲ್ಲಿ ದೆವ್ವ ಐತಿ ನೋಡ.
ಎಂತ ದೆವ್ವಲಿ ಅದು?
ಅಲ್ಲಿ ದೆವ್ವ ಐತು ಎಣ್ಣ, ದೆವ್ವ ಐತಿ ಅಲ್ಲಿ.
ಎಲ್ಲೈತಿ? ಎಲ್ಲೈತಿ?
ಅಲ್ಲಿ ಇಲ್ಲೇ ಐತಿ ನೋಡ್ ದೊಡಪ್ಪ, ಎಲ್ಲೇ ಹೋತ್ ಈಗ.
ಇವಂದೇನ್ ಬಾಲೇಪ್ಪ, ಏನು ಕಾಣವಲ್ದು.
ಯಪ್ಪ, ಇಲ್ಲೇ ಐತಿ ದೊಡಪ್ಪ.
ಏಯ್, ಯಾರ್ ನೀನು? ನಮ್ಮ ಹುಡುಗರಿಗೆ ಯಾಕೆ ಟಾರ್ಚರ್ ಕೊಡ್ತಾ ಇದೀಯ?
ನಾನು ಕೊಳ್ಳಿ ದೆವ್ವ.
ಕೊಳ್ಳ್ಯಾರಾಲಿ ಗುಂಡ್ಯಾರಾಲಿ, ನಿಂಗೆ ಏನ್ ಬೇಕು ಅದನ್ನ ಹೇಳಿಲ್ಲ ನನಗ.
ನನಗ ಸಾಂಗ್ ಬೇಕು.
ಯಾವ ಸಾಂಗ್ ಬೇಕ ಹೇಳಿಲ್ಲಿ, ಹಾಡ್ತೀನಿ.
ನಾ ಎಲ್ಲಾ ಮ್ಯೂಸಿಕರ್ ಇದ್ದೆ ಅವನಿಗ ಒಂದು ಕಾಲದಲ್ಲಿ. ಈಗ ನನ್ನ ಸಾಯ್ ಬಿಡುದು. ಅದಕ್ಕೆ ನೀವು ಅಲ್ಲೇ ಬಂದಿದ್ರಲ್ಲ, ಅದಕ್ಕೆ ಕಾಟ ಕೊಡಾಕ್ ಕುಂತಿದ್ದಿ ಇವ್ರಿಗೆ. ಈಗ ಇವ್ರನ್ನ ಸಾಂಗ್ ಆಡ ಮಟನ ನಾ ಬಿಡೋದಿಲ್ಲ.
ಯಾವ ಸಾಂಗು?
ಯಾವ್ದರ ಆಗ್ಲಿ, ನನಗೆ ಎನ್ಪೆಂಟೇಜ್ ಆಗ್ಬೇಕು.
ಹೌದಾ? ನೀ ಬಾ ಇಲ್ಲಿ, ನಮ್ಮ ಮುಖ ತೋರಿಸು. ನಾವು ಏನ್ ಬೇಕು ನೋಡು, ನಿನ್ಗೆ ಏನ್ ಬೇಕು ಅದನ್ನ ಮಾಡ್ತೀವಿ ನಾವು.
ಹೌದಾ? ಮಾಡ್ಲಿಕ್ಕಂದ್ರೆ
ಈ ದೊಡ್ಡಪ್ಪ ಕೊಟ್ಟಿದ್ದೇ ಈ ನ್ಯಾಯ.
ಈ ದೊಡ್ಡಪ್ಪನ ಮಾತ್ ಕೇಳಿ, ನಿನ್ನ ಮಾತ್ ಕೇಳಿ ಈಗ ನಾ ಇಳಿತೀನಿ. ಏನ್ರ ಮೋಸ ಮಾಡಿದಿ ಅಕ್ರ ನಿನ್ನ ನಾ ಮುಗಿಸ್ಲಾನೆ ಬಿಡೋಕಿಲ್ಲ. ನಿಮ್ಮ ಹುಡುಗರು ಯಾರ್ಯಾರ ಈಗ ಕರಿ, ನನಗ ಹುಮ್ಮಸ್ ಬರ್ಬೇಕಂದ್ರ ಬರ್ಬೇಕ್, ಇಲ್ಲ ಅಂದ್ರೆ ನಿನ್ನ ಕತೆ ಚಂಡ ಆಡಿ ಬಿಡ್ತೀನಿ. ನಿಮ್ಮ ಹುಡುಗ ಇನ್ನೊಬ್ಬ ಎಲ್ಲಿ ಹೋಗಿದ್ದಾನೆ?
ಗುಡ್ಡದ ಕಡೆ.
ಯಾಕೆ?
ಪಡ್ಡ ಅನ್ಸಕ್ಕೆ.
ಹೌದಾ? ಹೋಗ್ಲಿ ಬಿಡ ಅವನು. ನೀವು ಅದಿರಲ್ಲ, ನೀವರ ಹುಮ್ಮಸ್ ಕೊಡ್ರಿ ನನಗೆ. ನನಗೆ ಯಾರು ಇಷ್ಟ ಹಾಕಿರಿ ಅವ್ರನ್ನ ಕರಿತೀನಿ. ಫಸ್ಟ್ ಬರ್ರಿ. ನೀನು, ನೀನಲ್ಲ, ನೀನು, ನೀನು ಅಲ್ಲ, ನೀನು, ನೀನು ಅಲ್ಲ. ಹಾ, ಬಾ ಬಾ.
ಕೂಲಿ
ಹಿಂಗೆ ಎತ್ತ ಎತ್ತ.
ಗಿಡ ನೀ ಸಾಕ್ ನಡಿ. ಏಯ್, ನೀ ಬಾರ್ಲಾ ನರ್ಗ ಬಾ.
ನಂಗ್ ಮ್ಯೂಸಿಕ್ ಅಷ್ಟು ಬರ್ತೈತಿ.
ಆಡೋದನ. ನೀ ಬಾ ನೆಕ್ಸ್ಟ್. ಏ ಕೆಂಪಂಗಿ, ಬಾ.
ಊರಾಗ ನಂಬರ್ ಒನ್ ಪೀಸ ಪೀಸ ಆಗುವಾಗಲಿ ಒಂದ ಕೇಸ ಕೇಸ ಬರ್ತೀನಿ, ಬಿಡುದಿಲ್ಲ, ದಮ್ಮಿದ್ರ ಬಂದ ತಡಿಯತ್ತೇಳ.
ಏಯ್, ಸಾಕ್ ಸಾಕ್, ನೀ ನಡಿ. ನೆಕ್ಸ್ಟ್ ದೊಡ್ಡಪ್ಪ ಕಮ್ಮಿ.
ಆಯ್ತು ಬಿಡು.
ಏ ದೊಡ್ಡಪ್ಪ, ನೀ ನಾಳೆ ಮಾತಾಡು, ಈಗೇನು ಮಾತಾಡ್ಬೇಡ. ನಾಳೆ ಅವು ಗುಡ್ಡದ ಕಡೆ ಪಡ್ಡನ್ ಸೌಂಡ್ನ ಕರ್ಕೊಂಬ, ಅಲ್ಲೇ ನೋಡೋಣ ನಿಮ್ಮ ಎಂಟರ್ ಪೇಜ್ ಹೆಂಗಿರ್ತಂತ.